ಶುಭೋದಯ ಎಲ್ಲರಿಗೂ. ಇದು ಸಾಬುದಾನ, ಹೌದಾ? ಬೆಳಿಗ್ಗೆನ 4:30ಗೆ ಇದನ್ನು ಆ್ಯಕ್ಚುಲಿ ಒಂದು 2-3 ತಾಸು ನೆನಿಬೇಕಿದು ನೀರಿನಲ್ಲಿ. ಹಾಗಾಗಿ ಬೆಳಿಗ್ಗೆ 4:30ಗೆ ಏನು ಮಾಡಿದ್ದೆ, ಇದನ್ನು ನೀರಿನಲ್ಲಿ ಒಂದೆರಡು ಸಲ ತೊಳೆದ್ಬಿಟ್ಟು ಇದು ಮುಳುಗುವಷ್ಟು ನೀರು ಹಾಕಿ ಇದನ್ನು ನೆನೆಸಿಟ್ಟಿದೆ. ಇದು ಚೆನ್ನಾಗಿ ಏನಾಗಿದೆ, ನೆಂದಿದೆ, ಹೌದಾ? ಇವಾಗ ಇದಕ್ಕೆ ಒಗ್ಗರಣೆನ ಮಾಡ್ಕೋತಾ ಇದ್ದೀನಿ. ಒಗ್ಗರಣೆಗೆ ಒಂದು ಆಲೂಗಡ್ಡೆಯನ್ನು ಇಲ್ಲಿ ಏನು ಮಾಡಿದ್ದೀನಿ, <laughs> ಹೆಚ್ಚಿಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಉಪವಾಸ ವ್ರತಕ್ಕೆ ನಾವೇನಾದರೂ ಈ ಥರ ಸಾಬುದಾನ ಕಿಚಡಿ ಅದೆಲ್ಲ ಮಾಡುವಾಗ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸೋ ಹಾಗಿಲ್ಲ. ಹಾಗಾಗಿ ಒಗ್ಗರಣೆಗೆ ಒಂದು ಆಲೂಗಡ್ಡೆಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಕರಿಬೇವಿದೆ, ಇನ್ನು ಶೇಂಗಾ ಪೌಡರ್, ಹೌದಾ? ಶೇಂಗಾವನ್ನು ಹುರಿದ್ಬಿಟ್ಟು ಇದನ್ನು ಪೌಡರಾಗಿ ಮಾಡಿಟ್ಕೊಂಡಿದ್ದೀನಿ. ಕೊಬ್ಬರಿ ಇದೆ, ಒಂದು 4 ಹಸಿ ಮೆಣಸಿನ್ಕಾಯಿ ಇದೆ, ಹೌದಾ? ಕೊಬ್ಬರಿ ಮತ್ತು ಹಸಿ ಮೆಣಸಿನ್ಕಾಯಿನ ನಾನೇನು ಮಾಡ್ತೇನೆ, ಇದನ್ನು ಮಿಕ್ಸಿ ಜಾರ್ಗೆ ಹಾಕೋತೇನೆ. ಇದನ್ನು ಸ್ವಲ್ಪ ತರಿ ತರಿಯಾಗಿ ಏನು ಮಾಡಬೇಕು, ರುಬ್ಕೋಬೇಕು, ಹೌದಾ? ಇದ್ರ ಜೊತೆನ ಇದನ್ನು ಹಾಕಿದ್ರೂ ಆಗ್ತಿತ್ತು, ಬಟ್ ಇದನ್ನು ಸಪ್ರೇಟಾಗಿ ನಾನು ನಿನ್ನೆನ ಅದು ರೆಡಿ ಮಾಡಿಟ್ಕೊಂಡಿದ್ದೆ. ಇವಾಗ ಹಸಿ ಮೆಣಸಿನ್ಕಾಯಿ ಮತ್ತು ಕೊಬ್ಬರಿಯನ್ನು ಸಣ್ಣ ಮಿಕ್ಸಿ ಜಾರಲ್ಲಿ ತರಿ ತರಿಯಾಗಿ ರುಬ್ಬುತ್ತೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ನಾವು ಉಪ್ಪು ಬಳಸಬೇಕು. ನಾರ್ಮಲ್ ಉಪ್ಪನ್ನು ಬಳಸ್ಬೋದು. ಕೆಲವರು ನಾರ್ಮಲ್ ಉಪ್ಪನ್ನು ಸಹಿತ ಉಪ್ಪು ಇಲ್ದೇನ ಅವತ್ತೇನು ಮಾಡ್ತಾರೆ, ಇದನ್ನು ಕಿಚಡಿ ಮಾಡಿಕೊಂಡು ಸೇವನೆ ಮಾಡ್ತಾರೆ. ಬಟ್ ಸೈಂಧಾ ನಮಕ್ಕನ್ನು ನಾವೇನು ಮಾಡ್ಬೋದು, ಇಲ್ಲಿ ಸೈಂಧಾ ಲವಣ ಅಂತ ಹೇಳ್ತೇವಲ್ಲ, ಸೈಂಧಾ ಉಪ್ಪನ್ನು, ಸೈಂಧವ ಲವಣವನ್ನು ನಾನಿಲ್ಲಿ ಇದಕ್ಕೆ ಇವತ್ತಿನ ಕಿಚಡಿಗೆ ಏನು ಮಾಡ್ತಾ ಇದ್ದೀನಿ, ಬಳಸ್ತಾ ಇದ್ದೀನಿ. ಮುಖ್ಯವಾದ ಇಂಗ್ರೀಡಿಯೆಂಟ್ ಅಂತ ಹೇಳಿದ್ರೆ ಸಾಬುದಾನಿನ ನೆನೆಸಿಟ್ಕೋಬೇಕು. ಮಿನಿಮಮ್ 2ರಿಂದ 3 ಗಂಟೆ. ಇದೆಷ್ಟು ಚೆನ್ನಾಗಿ ನೆಂದಿರುತ್ತಲ್ಲ ಅಷ್ಟು ಒಳ್ಳೆಯದು. ಒಗ್ಗರಣೆಗೆ ಆಲೂಗಡ್ಡೆ, ಕರಿಬೇವು ಮತ್ತು ಮೆಣಸಿನ್ಕಾಯಿ, ಕೊಬ್ಬರಿ, ಶೇಂಗಾವನ್ನು ಮಿಕ್ಸಿಯಲ್ಲಿ ನಾವು ಅದನ್ನು ಪುಡಿ ಮಾಡಿಟ್ಕೊಂಡು ಒಂದು ಒಗ್ಗರಣೆ ಸೇರಿಸಬೇಕು. ಮೆಣಸಿನ್ಕಾಯಿ ಮತ್ತು ಹಸಿ ಕೊಬ್ಬರಿಯನ್ನು ಈ ಥರ ಮಿಕ್ಸರಲ್ಲಿ ಸಣ್ಣ ಜಾರಲ್ಲಿ ತರಿ ತರಿಯಾಗಿ ಇದನ್ನು ರುಬ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಒಂದೆರಡು ಸ್ಪೂನ್ ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದ ನಂತರ ಜೀರಿಗೆಯನ್ನು ಸೇರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಉಪವಾಸಕ್ಕೆ ನಾವು ಕಿಚಡಿ ಮಾಡುವಾಗ ಸಾಸಿವೆಯನ್ನು ಬಳಸೋ ಹಾಗಿಲ್ಲ, ಸಾಸಿವೆ ಅರ್ಶಿಣ ಪುಡಿ ಬಳಸೋಂಗಿಲ್ಲ, ಮತ್ತು ಈರುಳ್ಳಿ ಬೆಳ್ಳುಳ್ಳಿಯನ್ನು ಇಲ್ಲಿ ಬಳಸೋದಿಲ್ಲ. ಹಾಗಾಗಿ ಬರೀ ಜೀರಿಗೆಯನ್ನು ಮಾತ್ರ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಜೀರಿಗೆ ಚಟಪಟ ಅಂತ ಸಿಡಿದ ಮೇಲೆ ಹೆಚ್ಚಿಟ್ಕೊಂಡಿರೋ, ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಆಲೂಗಡ್ಡೆಯನ್ನು ಸೇರಿಸ್ತಾ ಇದ್ದೀನಿ, ಹೌದಾ? ಉಪವಾಸಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ನಿಷಿದ್ಧ ಇರೋದ್ರಿಂದ ಆಲೂಗಡ್ಡೆ ಒಗ್ಗರಣೆ ಮಾತ್ರ ಇದಕ್ಕೆ ಸಾಬುದಾನ ಕಿಚಡಿಗೆ ನಾನು ಸೇರಿಸ್ತಾ ಇದ್ದೀನಿ. ಇದು ಆಲೂಗಡ್ಡೆ ಏನಾಗಬೇಕು, ಸ್ವಲ್ಪ ಬಣ್ಣ ಬದಲಾಗುವವರೆಗೂ ಸ್ವಲ್ಪ ಬೇಯಬೇಕು ಅಂತ, ಚೂರ ಕಲರ್ ಚೇಂಜ್ ಆಗೋ ತನಕ ನಾವೇನು ಮಾಡಬೇಕು, ಇದನ್ನು ಎಣ್ಣೆಯಲ್ಲಿ ಬೇಯಿಸ್ಕೋಬೇಕು.
ಸಾಧ್ಯವಾದಷ್ಟು ಲೋ ಫ್ಲೇಮಲ್ಲೇನ ನಾವು ಮಾಡಿದ್ವಿ ಅಂತ ಹೇಳಿದ್ರೆ ತಳ ಹಿಡಿಯೋದಿಲ್ಲ, ಚೆನ್ನಾಗಿ ಏನಾಗುತ್ತೆ ಇದು ಬರುತ್ತೆ. ಆಲೂಗಡ್ಡೆ ಚೆನ್ನಾಗಿ ಎಣ್ಣೆಯಲ್ಲಿ ಏನಾಗಿದೆ, ಬೆಂದಿದೆ. ಇವಾಗ ಇದಕ್ಕೆ ನಾವು ಮಿಕ್ಸಿಯಲ್ಲಿ ರುಬ್ಬಿಟ್ಟಿರೋ ಹಸಿ ಕೊಬ್ಬರಿ ಮತ್ತು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಪೇಸ್ಟನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದು ಹಸಿ ಮೆಣಸಿನ್ಕಾಯಿದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಒಂದು 2 ನಿಮಿಷ ನಾವೇನು ಮಾಡಬೇಕು, ಇದನ್ನು ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಮತ್ತು ಸೈಂದ ನಮಕ್ ಅಂತ ಏನು ಹೇಳಿದ್ನಲ್ಲ, ಸೈಂಧವ ಲವಣವನ್ನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಕಟ್ಟುನಿಟ್ಟಾಗಿ ಮಾಡೋರು ಉಪ್ಪಿಂದನ ಸೇವಿಸ್ತಾರ, ಆದರೆ ಇದು ಉಪವಾಸಕ್ಕದೆಲ್ಲ ಸೈಂಧವ ಲವಣವನ್ನು ನಾವು ಬಳಸಬಹುದು. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ನೆನೆಸಿಟ್ಕೊಂಡಿರೋ ಸಾಬುದಾನಿಯನ್ನು ಏನು ಮಾಡ್ತಾ ಇದ್ದೀನಿ, ಇಲ್ಲಿ ಸೇರಿಸ್ತಾ ಇದ್ದೀನಿ. ಹೌದಾ? ಚೆನ್ನಾಗಿ ನೆಂದರೆ ಈ ಥರ ಇರುತ್ತೆ, ಒಂದಕ್ಕೊಂದು ಅಂಟ್ಕೊಂಡಿರೋದಿಲ್ಲ, ತುಂಬ ಚೆನ್ನಾಗಿ ಏನಾಗಿರುತ್ತೆ ಇದು ಸಾಬುದಾನ ನೆಂದಿರುತ್ತೆ. ತಳ ಹಿಡಿದೇನೋ, ತಳ ಹಿಡಿಲಿಕ್ಕೆ ಬಿಡಬಾರ್ದು. ನಾವು ಇದನ್ನು ಕ್ಲೀನಾಗಿ ಏನು ಮಾಡಬೇಕು, ಮಿಕ್ಸ್ ಮಾಡ್ಕೋಬೇಕು. ನಾವು ಕೈ ಆಡಿಸ್ದ ಬಿಟ್ವಿ ಅಂತ ಹೇಳಿದ್ರೆ ಏನಾಗುತ್ತೆ, ಇದು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕ್ಲೀನಾಗಿ ಎಲ್ಲವನ್ನು ಏನು ಮಾಡಬೇಕು, ಮಿಕ್ಸ್ ಮಾಡ್ಕೋಬೇಕು. ಎಸ್, 2-3 ನಿಮಿಷ ನಾವು ಇದನ್ನ ಏನು ಮಾಡಬೇಕು, ಬಿಡದನ್ನ ಕೈ ಆಡಿಸ್ತಾನೆ ಇರಬೇಕು, ಮಿಕ್ಸ್ ಮಾಡ್ತಾ ಇರಬೇಕು ಚೆನ್ನಾಗಿ. ತಳ ಹಿಡಿಲಿಕ್ಕೆ ಏನು ಮಾಡಬಾರ್ದು, ಬಿಡಬಾರ್ದು. ಇದು ಬೆಂದ ನಂತರ ಏನಾಗುತ್ತೆ, ಕಲರ್ ಚೇಂಜ್ ಆಗುತ್ತೆ. ಹೌದಾ? 2-3 ನಿಮಿಷ ನಾವೇನು ಮಾಡಬೇಕು, ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ತಳ ಹಿಡಿಲಿಕ್ಕೆ ಏನು ಮಾಡಬಾರ್ದು, ಬಿಡಬಾರ್ದು. ಎಸ್, ಒಂದು 2-3 ನಿಮಿಷ ಇದನ್ನು ನಾವು ಲೋ ಫ್ಲೇಮಲ್ಲಿ ಬೇಯಲಿಕ್ಕೆ ಬಿಟ್ಟ ನಂತರ ಇದೇನಾಗುತ್ತೆ, ಈ ಥರ ಕಲರ್ ಚೇಂಜ್ ಆಗಿರುತ್ತೆ. ಲಾಸ್ಟ್ಗೆ ನಾವಿವಾಗ ಕೊಬ್ಬರಿ ಪೌಡರ್, ಕೊಬ್ಬರಿ ಅಲ್ಲ ಸಾರಿ, ಶೇಂಗಾ ಹುರಿದು ಏನು ಪೌಡ್ರ್ ಮಾಡಿಟ್ಕೊಂಡಿರ್ತವಲ್ಲ ಅದನ್ನು ಮಿಕ್ಸ್ ಮಾಡಿಬಿಟ್ರೆ ಏನಾಗುತ್ತೆ, ಸಾಬುದಾನ ಕಿಚಡಿ ಇವತ್ತಿನ ನಮ್ಮದು ರೆಡಿ ಆಗುತ್ತೆ. ನೀವು ದೇವರಿಗೆ ನೈವೇದ್ಯ ತೋರಿಸಿ ಆಮೇಲೆ ನೀವೇನು ಮಾಡ್ಬೋದು, ಇದನ್ನು ಉಪವಾಸಕ್ಕೆ ಇದನ್ನು ಬಳಸ್ಕೋಬಹುದು ಅಲ್ವಾ. ಆ್ಯಕ್ಚುಲಿ ಮಧುರಾ ಮೇಡಮ್ ಅಂತಿದ್ರು ನಮ್ಮ ನೇಬರು, ಅವ್ರು ಹೇಳ್ಕೊಟ್ಟಿದ್ದು. ಬ್ರಾಹ್ಮಿನ್ಸ್ ಅವರು ತುಂಬ ಒಳ್ಳೆಯವರು. ಆ್ಯಕ್ಚುಲಿ ನಾವು ಅವ್ರ ಮನೆ ಹುಬ್ಳಿಯಲ್ಲಿದ್ದಾಗಿದ್ದಿದ್ದು, ಅವ್ರ ಮನೆ ಖಾಲಿ ಮಾಡಿನ 15 ವರ್ಷ ಆಯಿತು, ಇನ್ನೂ ಸಂಪರ್ಕದಲ್ಲಿದ್ದಾರೆ ಅವ್ರು ನಮಗೆ. ಹೌದಾ? ಅಷ್ಟು ಒಳ್ಳೆಯವರು. ಸುಮಾರಷ್ಟು ಅಡುಗೆನ ನಾನು ಅವರಿಂದ ಏನು ಮಾಡಿದ್ದೀನಿ, ಕಲ್ತಿದ್ದೀನಿ. ಅಲ್ಲಿದ್ದಾವಾಗಲೇ ನಾನು ಏಕಾದಶಿ ಏನಾಯಿತು ಆಚರಣೆ ಮಾಡೋದನ್ನು ಸ್ವಲ್ಪ ಅಭ್ಯಾಸ ಮಾಡ್ಕೊಂಡಿದ್ದೀನಿ.
Rupees 10.
ಬೇಳೆ ತವೆ ಮತ್ತು ಈ ಥರ ಇದು ಸಾಬುದಾನ ಕಿಚಡಿ ಮಾಡೋದು, ಸುಮಾರಷ್ಟು ಐಟಮ್ ಅವ್ರು ನಂಗೆ ಏನು ಮಾಡಿದರು ಹೇಳ್ಕೊಟ್ಟಿದ್ರು. ಸಾಯಂಕಾಲ ಎಷ್ಟು ಚೆನ್ನಾಗಿ ಅವ್ರ ಜೊತೆ ಮಾತಾಡ್ಕೊಂಡು ಕೂರ್ತಿದ್ದೆ, ಮಗನ ಜೊತೆ ಆಟ ಆಡ್ಕೋತ. ಇದನ್ನು ಪರ್ಫೆಕ್ಟಾಗಿ ಆ್ಯಕ್ಚುಲಿ ಕೆಲವ್ರು ಇದನ್ನು ಗಂಟು ಗಂಟು ಮಾಡ್ತಾರೆ, ಏನೋ ಮುದ್ದೆ ಮುದ್ದೆ ಆಗುತ್ತೆ, ಏನೋ ಆಗುತ್ತೆ ನಮ್ಮದು ನೋಡಿ, ಹೌದಾ? ಇಷ್ಟು ಚೆನ್ನಾಗಿ ಬರುತ್ತೆ ಇದು, ಹೌದಾ? ಎಲ್ಲೂ ಅಂಟ್ಕೊಳ್ಳೋದಿಲ್ಲ. ಇಷ್ಟು ನೀಟಾಗಿ ಅದನ್ನ ನೆನಿಟ್ಟು ನಾವು ಒಗ್ಗರಣೆ ಹಾಕಿಬಿಟ್ರೆ ಏಕಾದಶಿ ಉಪವಾಸ ಇರ್ಬೋದು, ಚತುರ್ದಶಿ ಉಪವಾಸ, ಮತ್ತು ಶಿವರಾತ್ರಿ ಕೆಲವ್ರು ಮಾಡ್ತಾರೆ. ಬಟ್ ಶಿವರಾತ್ರಿಗೆ ನಾನು ಇದೆಲ್ಲ ಮಾಡೋದಿಲ್ಲ. ಶಿವರಾತ್ರಿ ಅಂತೂ ನಿರಾಹಾರ ಉಪವಾಸ ಇರುತ್ತೆ. ಏಕಾದಶಿ ಮತ್ತು ಅಂಗಾರಕ ಚತುರ್ಥಿಗೆ ಮಾತ್ರ ನಾನೇನು ಇದನ್ನು ಮಾಡ್ತೀನಿ, ಮಾಡ್ಕೋತೇನೆ, ಹೌದಾ? ಇಷ್ಟು ಚೆನ್ನಾಗಿ ಬರುತ್ತೆ. ಇಷ್ಟು ಆದ ನಂತರ ಇದನ್ನೇನು ಮಾಡ್ಬೇಕು ನಾವು, ಮುಚ್ಚಳ ಮುಚ್ಚಿ ಒಂದು 5-10 ನಿಮಿಷ ಹಾಗೆ ಬಿಡಬೇಕು. ಚೆನ್ನಾಗಿ ಅಳುತ್ತು ಅಂತ ಹೇಳಿದ್ರೆ ಪರ್ಫೆಕ್ಟಾಗಿ ಇವತ್ತಿನ ನಮ್ಮದು ಸಾಬುದಾನ ಕಿಚಡಿ ರೆಡಿ ಆಗುತ್ತೆ.